ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸೊ ಇವತ್ತು ವಿಡಿಯೋನಲ್ಲಿ ನಾನು ನಿಮ್ಮೆಲ್ಲರ ಜೊತೆ ನನ್ನ ಯೂಶಲಿ ಮಾರ್ನಿಂಗ್ ರೊಟೀನ್ಸ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತಿದ್ದೀನಿ. ಎಸ್ಪೆಷಲಿ ವೀಕ್ ಡೇ ದಿನ ಹೇಗಿರುತ್ತೆ ಅಂತ. ವೀಕೆಂಡ್ಸ್ ಅಂತೂ ತುಂಬಾ ಆರಾಮಾಗಿ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಆದರೆ ವೀಕ್ ಡೇ ಅಂದರೆ ಜಾನುಗೆ ಆಫೀಸ್ ಇದ್ದಾಗ, ಸಮನ್ವಿಗೆ ಸ್ಕೂಲ್ ಇದ್ದಾಗ ಹೇಗಿರುತ್ತೆ, ಹೇಗೆಲ್ಲ ಮ್ಯಾನೇಜ್ ಮಾಡ್ತೀನಿ ಬೆಳಗ್ಗೆ ಬ್ಯುಸಿ ರೊಟೀನ್ ಅಂತ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ನಾನು. ಸೊ ಈ ವ್ಲಾಗ್ನ ನೀವೆಲ್ಲರೂ ಆರಾಮಾಗಿದ್ದಾಗ, ಕೆಲಸ ಎಲ್ಲ ಮುಗಿಸಿ ಫ್ರೀ ಆಗಿದ್ದಾಗ ಕುತ್ಕೊಂಡು ಈ ವ್ಲಾಗ್ನ ನೋಡಿ, ಆಯಿತಾ? ಈ ಬೆಳಗಿನ ರೊಟೀನ್ ಅನ್ನೋದು ಎಷ್ಟು ಹೆಕ್ಟಿಕ್ ಆಗಿರುತ್ತೆ ಕೆಲವ್ರಿಗೆ, ಎಸ್ಪೆಷಲಿ ಎರಡೆರಡು ಮಕ್ಕಳಿರೋರಿಗೆ ಮತ್ತು ಹಸ್ಬೆಂಡ್ಸು ತುಂಬಾ ಬೇಗ ಹೋಗೋರ್ಗಂತೂ ಪಾಪ 5 ಗಂಟೆಯಿಂದ 7:30ವರೆಗೂ ತುಂಬಾ ಬ್ಯುಸಿ ಇರುತ್ತೆ. ಸದ್ಯ ನನಗಂತೂ ಈಗ ಅಷ್ಟು ಬ್ಯುಸಿ ಇಲ್ಲ, ಒಂದು 6 ಗಂಟೆಗೆ ಎದ್ದರೂ ನಡೆಯುತ್ತೆ, ಮ್ಯಾನೇಜ್ ಆಗುತ್ತೆ. ಜಾನುನ ಸಮನ್ವಿನ ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲಿ ಎಲ್ಲ ಆಲ್ಮೋಸ್ಟ್ ಕೆಲಸಗಳು ಮಾಡ್ಕೊಂಡಿರ್ತೀನಿ. ಮಿಕ್ಕಿದ್ದು ಸಮನ್ವಿ ಸ್ಕೂಲ್ಗೆ ಹೋದ್ಮೇಲೆ, ಜಾನು ಆಫೀಸ್ಗೆ ಹೋದ್ಮೇಲೆ ಹೇಗಿದ್ರೂ ಆಗುತ್ತೆ.
Hello, good morning. So ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗಿತ್ತು, ಹಾಕಿ ಮತ್ತೆ ಇಲ್ಲಿ ಹರಿವಿರೋ ಬಟ್ಟೆಗಳನ್ನ ತಗೊಂಡು ಕೆಳಗೆ ಒಂದೇ ಸಲ ಹೋಗ್ಬಿಡೋಣ ಅಂತ ಹೇಳಿ, ಇಲ್ಲಾಂದರೆ ಮತ್ತೆ 2 ಫ್ಲೋರ್ ಹತ್ಕೊಂಡು ಬರೋದು ಸ್ವಲ್ಪ ಕಷ್ಟ ಆಗತ್ತೆ ಅಂತ. ಇಲ್ಲಿ ಬಂದು ಬೆಳಗ್ಗೆ ಹೊತ್ತು ಎಸ್ಪೆಷಲಿ ಕುತ್ಕೊಳ್ಳೋದು ತುಂಬ ಮಿಸ್ ಮಾಡ್ಕೊಳ್ತೀನಿ. ಮೊದಲೆಲ್ಲ ಅಂತಂದರೆ ಯಾವಾಗ ಅನ್ಸುತ್ತೋ ಅವಾಗ ಮೇಲ್ ಬಂದು ಕುತ್ಕೊಂಡ್ಬಿಡ್ತಾ ಇದ್ದೆ. ಆದರೆ ಈಗ ಸ್ವಲ್ಪ 2 ಫ್ಲೋರ್ಸ್ ಹತ್ಕೊಂಡು ಬರೋದು, ಇಲ್ಲಿ ಎಷ್ಟೊಂದು ವೀಡಿಯೋಸ್ ಮಾಡ್ತಾ ಇದ್ದಾನೆ, ಎಸ್ಪೆಷಲಿ ಏನಾದರೂ ತೋರಿಸ್ಬೇಕು ಅಂತಂದರೆ ಎಲ್ಲ ಇಲ್ಲೇ ತೊಗೊಂಡು ಬರ್ತಾಯಿದ್ದೆ. ಆದರೆ ಈಗ ಸ್ವಲ್ಪ ಹತ್ಕೊಂಡು ಬರೋದೆಲ್ಲ ಕಷ್ಟ ಆಗ್ತಿದೆ. ಬಟ್ ಬಂದಾಗ ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲೆಲ್ಲ ನೋಡಿಕೊಂಡು ಅದಾದಮೇಲೆ ಕೆಳಗೆ ಹೋಗೋದು. ವಾಕ್ ಮಾಡೋಕ್ಕೂ ಸಹ ಏನು ಮೇಲ್ ಬರೋದಿಲ್ಲ ಈಗೆಲ್ಲ, ಕೆಳಗಡೆನೆ ಅಲ್ಲೇ ಪೋರ್ಟಿಕೋನಲ್ಲೇ ಮಾಡ್ಕೋತೀನಿ. ಇಲ್ಲಾಂದರೆ ಹತ್ತದೇ ಪ್ರಾಬ್ಲಮ್ಮು, ಹತ್ತಿದ್ರೆ ಹೊಟ್ಟೆ ಒಂಥರ ಹೆವಿ ಅಂತ ಅನ್ಸುತ್ತೆ. ಸೊ it's okay, ಯಾವಾಗ ಆಗುತ್ತೋ ಅವಾಗ ಬರೋಣ ಅಂತ ಹೇಳಿ ಯಾವಾಗಲಾದರೂ ಒಂದೊಂದ್ಸಲಿ ಮೇಲ್ ಬರ್ತಾ ಇರ್ತೀನಿ. ಆ್ಯಂಡ್ ಬಟ್ಟೆ ಈಗೆಲ್ಲ ಸ್ವಲ್ಪ ಒಳಗೆ ಹಾಕೋ ಥರ ಆಗ್ಬಿಟ್ಟಿದೆ. ಮಳೆ ಬರ್ತಾ ಇದೆ ಅಲ್ವಾ, ಸಡನ್ನಾಗಿ ಬಂದ್ಬಿಡುತ್ತೆ, ತೆಕ್ಕೊಳಕ್ಕಾಗಲ್ಲ, ಮತ್ತೆ ಒದ್ದೆ ಆಗುತ್ತೆ. ಮತ್ತೆ ಆ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕೋದು ಡಬಲ್ ಕೆಲಸ ಆಗೋಗುತ್ತೆ. ಹಾಗಾಗಿ ಒಳಗೆ ಇಲ್ಲೇ ಹರಕೊಳ್ತಾ ಇದ್ದೀನಿ. ವೆದರ್ ಮಾತ್ರ ಏನು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಸುಮ್ಮನೆ ಆರಾಮಾಗಿ ಇಲ್ಲೇ ಕೂತ್ಕೊಳ್ಳೋಣ, ಯಾರಾದರೂ ಕಾಫಿ ಗೀಫಿ ತಂದುಕೊಟ್ರೆ ಆರಾಮಾಗಿ ಕುಡ್ಕೊಂಡು ಇಲ್ಲೇ ಕೂತ್ಕೊಂಡಿರ್ಬೋದು, ಸೂಪರಾಗಿರುತ್ತೆ. ಆದರೆ ಆಗಲ್ಲ, ಇವತ್ತು ವರ್ಕಿಂಗ್ ಡೇ. ಸೊ ಆಫೀಸ್ಗೆ ಹೋಗಬೇಕು, ಸಮನ್ವಿ ಸ್ಕೂಲ್ಗೆ ಹೋಗಬೇಕು. ಸೊ ನಾವು ಇವಾಗ ಇಮ್ಮಿಡಿಯೇಟಾಗಿ ಕೆಳಗೆ ಹೋಗಬೇಕಾಗತ್ತೆ. ಬರೀ ಹಕ್ಕಿಗಳ ಸೌಂಡ್ ಕೇಳಿಸ್ತಾ ಇದೆ.
ಸೊ ಅದು <coughs> ಸಾರಿ, ಸೊ ಅದನ್ನು ಕೇಳಿಸ್ಕೊಂಡು ಇಲ್ಲೇ ಸುಮ್ಮನೆ ಕೂತಿದ್ರೆ ಅದೇ ಒಂಥರ ಮೆಡಿಟೇಷನ್ ಥರ ಅನ್ಸುತ್ತೆ. ಅಷ್ಟು ಕಾಮಾಗಿದೆ, ಬೇರೆ ಯಾವ ಶಬ್ದನೂ ಅಷ್ಟಾಗಿ ಕೇಳಿಸ್ತಾ ಇಲ್ಲ, ಬರೀ ಹಕ್ಕಿಗಳ ಶಬ್ದ ಜಾಸ್ತಿ ಕೇಳಿಸ್ತದೆ ನನಗೆ.
ಸೊ ಈಗಿಂದ ಆ್ಯಕ್ಚುಲಾಗಿ ನನ್ನ ಕೆಲಸ ಶುರು ಆಗುತ್ತೆ. ಇಷ್ಟ ತನಕ ಒಂದು ಸ್ವಲ್ಪ ಒಂದು ಕಾಲು ಗಂಟೆ 20 ನಿಮಿಷನಾದರೂ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿರ್ತೀನಿ. ಎದ್ಮೇಲೆ ಎದ್ದ ತಕ್ಷಣ ನಾನೇನು <laughs> ಡ್ಯೂಟಿ ಜಾಯ್ನ್ ಆಗಲ್ಲ. ಸ್ವಲ್ಪ ಹೊತ್ತು ಎದ್ದಿದ್ದ ಮೂಡಿಂದ ಆಚೆ ಬಂದು ಸ್ವಲ್ಪ ಮೈಂಡ್ ಕಾಮ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿ ನಾನು ಮಾಡೋ ಒಂದು ಸ್ವಲ್ಪ ಪ್ರಾಣಾಯಾಮ ಮೆಡಿಟೇಷನ್ ಮುಗಿಸಿನೇ ಅದಾದಮೇಲೆ ನಾನು ಮಾಡೋ ದಿನನಿತ್ಯ ಕೆಲಸಗಳನ್ನ ಶುರು ಮಾಡ್ಕೊಳ್ಳೋದು. ಹೇಗಿದ್ದರೂ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಲೇಬೇಕಿತ್ತಲ್ಲ, ಸೊ ಅಲ್ಲೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ಪ್ರಾಣಾಯಾಮ ಮೆಡಿಟೇಷನ್ ಎಲ್ಲ ಮುಗಿಸ್ಕೊಂಡೆ ಒಟ್ಟಿಗೆ ಕೆಳಗೆ ಬಂದೆ. ಸೊ ಆದಷ್ಟು ಎಲ್ಲ ಕಡೆ ಸ್ಕ್ರೀನ್ಗಳು ಸರ್ಸಿದ್ರೆ ಮನೆ ತುಂಬ ಬೆಳಕಿರುತ್ತೆ, ಬ್ರೈಟಾಗಿದ್ದರೆ ಮನೆಯಲ್ಲಿ ಕೆಲಸಗಳು ಮಾಡೋಕ್ಕೂ ಒಂದು ಹುಮ್ಮಸ್ಸಿರುತ್ತೆ. ಒಂದು ಸ್ವಲ್ಪ ಡಲ್ಲಾಗಿದ್ರೆ ಅಥವಾ ಕತ್ಲೆ ಕತ್ಲೆ ಇದ್ದರೆ ಒಂಥರ <laughs> ಫ್ರೆಶ್ ಫೀಲ್ ಆಗಲ್ಲ, ಮತ್ತು ಜೋಶ್ ಇರಲ್ಲ ಕೆಲಸ ಮಾಡೋಕ್ಕೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಕೆಲಸ ಮಾಡೋದು ಎಲ್ಲ ಕಡೆನೂ ಸ್ಕ್ರೀನೆಲ್ಲ ಸರಿಸಿ ಮನೆ ಬ್ರೈಟಾಗಿರೋ ಥರ ಮಾಡಿಬಿಟ್ಟು ಅದಾದಮೇಲೆ ಮಿಕ್ಕಿದ ಕೆಲಸಗಳು ಶುರು ಮಾಡ್ಕೊಳ್ತೀನಿ. ಸೊ ಈಗ ಕೆಳಗೆ ಹೋಗಿ ಸ್ವಲ್ಪ ಮೊದಲಿಗೆ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ಮಿಕ್ಕಿದ ಕೆಲಸಗಳು ಶುರು ಮಾಡ್ಕೊಳ್ಳೋದು. ಸಮ್ಟೈಮ್ಸ್ ಪ್ರತಿದಿನವೂ ಬಾಗಿಲಿಗೆ ರಂಗೋಲಿ ಹಾಕಲ್ಲ ನಾನು. ಈಗೇನಾಗುತ್ತೆ, ಬಗ್ಗಿ ಕುತ್ಕೊಂಡು ಕೆಳಗೆ ಕುತ್ಕೊಂಡು ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ದಿನನಾದರೂ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಶುಕ್ರವಾರದತ್ತಂತೂ ಯಾವತ್ತೂ ಮಿಸ್ ಮಾಡೋದಿಲ್ಲ. ಅದಲ್ಲದೆ ಸೋಮವಾರ ಮತ್ತು ಮಧ್ಯದಲ್ಲಿ ಯಾವತ್ತಾದರೂ ಒಂದು ದಿವಸ ಹಾಕ್ತೀನಿ. ಅದೇ ರಂಗೋಲಿನೇ 2 ದಿನ ಆದರೆ ಮೇಂಟೈನ್ ಮಾಡ್ಕೊಳ್ತೀನಿ. ಏನು ಗೊತ್ತಾ, ರಂಗೋಲಿ ಹಾಕಿದ್ರೆ ಹೋಗ್ತಾ ಬರ್ತಾ ನೋಡ್ತಾ ಇದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಅಟ್ಲೀಸ್ಟ್ ವಾರದಲ್ಲಿ ಒಂದು 3 ದಿವಸ ಹಾಕಿ ಅದನ್ನೇ 2-2 ದಿನ ಮೇಂಟೈನ್ ಮಾಡಿದ್ರೂ ಇಡೀ ವಾರ ಬರುತ್ತಲ್ಲ ಅಂತ ಹೇಳಿ ಹಾಕೋದು ಮಾತ್ರ ತಪ್ಪಿಸೋದಿಲ್ಲ. ಆ್ಯಕ್ಚುಲಿ ನಾನು ಇವತ್ತಿನ ವೀಡಿಯೋ ಏನು ಹಾಕ್ತಾಯಿದ್ದೀನಿ ಇದನ್ನು ನಾನು ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು. ಆದರೆ ಏನೋ ಕೆಲವು ಕಾರಣಗಳಿಂದ ಲ್ಯಾಪ್ಟಾಪ್ ಆ್ಯಕ್ಸೆಸ್ ಇರಲಿಲ್ಲ, ಮತ್ತು ವಾಯ್ಸ್ ಓವರ್ ಕೂಡ ಆಗಿರಲಿಲ್ಲ. ಜಸ್ಟ್ ವೀಡಿಯೋ ಮಾಡಿ ಇಟ್ಟಿದ್ದೆ, ಎಡಿಟ್ ಮಾಡೋಕ್ಕೆ ಕೂಡ ಸಮಯ ಆಗಿರಲಿಲ್ಲ. ಸೊ ಇವತ್ತು ಫೈನಲಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಅಟ್ಲೀಸ್ಟ್ ವಾರಕ್ಕೆ 2 ವೀಡಿಯೋನಾದರೂ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಮಿಸ್ ಆಗಬಾರ್ದಲ್ವ, ಇವತ್ತು ಮಿಸ್ ಆಗಿಬಿಟ್ರೆ ಮತ್ತೆ ಸೋಮವಾರಕ್ಕೆ ಹೋಗ್ಬಿಡುತ್ತೆ. ಸೊ ಸೋಮವಾರ ಯಾವ್ದಾದ್ರು ಕಾರಣಕ್ಕೆ ಮಿಸ್ ಆಗಿಬಿಟ್ರೆ ಮತ್ತೆ ಸರಿ ಹೋಗಲ್ವಲ್ಲ, ಇವತ್ತು ನೀ ಕಾಸ್ಟ್ ಹಾಕಲೇಬೇಕು ಅಂತ ಹೇಳಿ ಇವತ್ತು ಹಾಕ್ತಾಯಿದ್ದೀನಿ. ಹೋದ ವಿಡಿಯೋ ನೋಡಿ ತುಂಬ ಜನ ನನಗೆ ತುಂಬ ಒಳ್ಳೊಳ್ಳೆ ಕಮೆಂಟ್ಸು ಆ್ಯಂಡ್ ತುಂಬ ಲೆಂತಿ ಲೆಂತಿ ಕಮೆಂಟ್ಸು ಓದ್ತಿದ್ರೇ ನನಗೆ ಖುಷಿ ಆಯಿತು. ತುಂಬ ಜನಕ್ಕೆ ಮಿಕ್ಸ್ಡ್ ಒಪಿನಿಯನ್ಸ್ ಇತ್ತು ಆ್ಯಂಡ್ ತುಂಬ ಜನ ನಾನು ಹೇಳಿದ್ದಕ್ಕೆ ಒಪ್ಕೊಂಡ್ರಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಬಂದು ಹೇಗಿರಬೇಕು ಕೋಆರ್ಡಿನೇಷನು ಅಂತ ಏನೋ ಹೇಳಿದ್ದೆಲ್ಲ. ಸೊ ಆ ವಿಷಯನ ತುಂಬ ಜನ ಒಪ್ಕೊಂಡಿದ್ದೀರಾ, ತುಂಬ ಜನಕ್ಕೆ ಕರೆಕ್ಟ್ ಕೂಡ ಅನಿಸಿದೆ, ತುಂಬ ಜನ ಖುಷಿನೂ ಆಗಿದೆ, ಒಂದಿಬ್ಬರು ಮೂವರಿಗೆ ಕಾಂಟ್ರಡಿಕ್ಟರಿ ಅನಿಸಿದೆ. ಸೊ that's okay, ಎಲ್ಲರಿಗೂ ಒಂದೇ ಥರ ಒಪಿನಿಯನ್ ಇರಬೇಕು ಅಂತ ಏನಿಲ್ಲ, ಮತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಸಿಚುವೇಶನ್ಸ್ ಒಂದೇ ಥರ ಇರುತ್ತೆ ಅಂತ ಸಹ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ <laughs> It's okay, ನಡೆಯುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಮನಸ್ಥಿತಿ, ಒಂದೊಂದು ಥರ ಅಭಿಪ್ರಾಯಗಳಿರುತ್ತೆ. ಸೊ ನಡೆಯುತ್ತೆ. ಫೈನಲಿ ಇಲ್ಲಿ ನನ್ನ ರಂಗೋಲಿ ಕಂಪ್ಲೀಟ್ ಆಯಿತು. ಚೆನ್ನಾಗಿ ಕಾಣಿಸುತ್ತೆ. ಹಾಕ್ಬೇಕಾದ್ರೆ ಅಯ್ಯೋ ಇದೇನು ಸರಿಗೆ ಬರ್ತಿಲ್ವಲ್ಲ ಅನ್ಸಿದ್ರೂ ಫೈನಲ್ ರಿಸಲ್ಟ್ ಚೆನ್ನಾಗಿ ಬಂದ್ಬಿಡುತ್ತೆ. ಸೊ ಅದು ಖುಷಿ ನನಗೆ. ರಂಗೋಲಿ ಎಲ್ಲ ಹಾಕಿ ಮುಗಿಸಿದ ಮೇಲೆ ನನ್ನ ಮಾರ್ನಿಂಗ್ ಡ್ರಿಂಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ಈ ನಡುವೆ ನಾನು ಕಾಫಿ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ಬೆಳಗ್ಗೆ ಹೊತ್ತು. ವೀಕೆಂಡ್ ಸಮ್ಟೈಮ್ಸ್ ಕುಡಿಲೇಬೇಕು ಅಂತ ಅನ್ಸುತ್ತೆ, ಯಾಕಂದರೆ ನಾನು ತುಂಬ ವರ್ಷದ ಹ್ಯಾಬಿಟ್ ಅದು ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋದು. ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಡ ಅಂತ ಹೇಳಿ ನಟ್ ಮಿಲ್ಕ್ ಕುಡಿತಾ ಇದ್ದೀನಿ. ಸೊ ಚೆನ್ನಾಗಿ ಅನಿಸುತ್ತೆ, ಇದೇ ಅಭ್ಯಾಸ ಆಗಿದೆ. ಆದರೂ ಒಂದೊಂದು ದಿವಸ ಅನಿಸುತ್ತೆ ಕುಡಿಬೇಕು ಅಂತ. ಸೊ ನನಗಂತ ಹೇಳಿ ನಟ್ಸ್ ಎಲ್ಲ ಹಾಕಿ ಹಾಲು ಮಾಡ್ಕೊಂಡಿದ್ದೆ. ಜಾನುಗಂತ ಹೇಳಿ ಟೀ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಜಾನು ಪ್ರತಿದಿನ ಬೆಳಗ್ಗೆ ಫಸ್ಟ್ ಥಿಂಗ್ ಟೀ, ನಾನು ಕಾಫಿ ಮೊದಲು. ಇವಾಗಂತಂದರೆ ಮಿಲ್ಕ್, ಡ್ರೈ ಫ್ರೂಟು, ನಟ್ಸ್ ಎಲ್ಲ ಹಾಕ್ಕೊಂಡು ಹಾಲು ರೆಡಿ ಮಾಡ್ಕೊಂಡಿರ್ತೀನಲ್ಲ ಅದು ಪ್ರತಿದಿನ ಏನು ಬೇಗ ಏಳೋದಿಲ್ಲ ನಾನು ಕುಡಿಯೋ ಟೈಮ್ಗೆ. ಇವತ್ತೇನೋ ಜಾನು ಸಮನ್ವಿ ಇಬ್ಬರು ಬೇಗ ಎದ್ಬಿಟ್ಟಿದ್ದಾರೆ. ಇನ್ನೊಂದೇನಂತಂದರೆ ಸಮನ್ವಿ ಜಾನು ಇಬ್ರಿಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ. ಸಮನ್ವಿ ಬೆಳಗ್ಗೆ ಎದ್ದ ತಕ್ಷಣವೇ ಎರಡು ಸಲ ವಾಂತಿ ಮಾಡಿದ್ಲು, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಸರಿ ಸ್ಕೂಲ್ ಬೇಡ ಅಂತ ಹೇಳಿ ತಪ್ಪಿಸ್ಬಿಟ್ವಿ ಅವಳಿಗೆ. ಸೊ ಜಾನುಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ, ಕೋಲ್ಡು, ಒಂಥರ ಮೈಕೈ ನೋವು ಅಂತ ಹೇಳ್ತಿದ್ರು. So Janu work from home ಮಾಡ್ತಾ ಇದ್ದಾನೆ ಆ್ಯಂಡ್ ಸಮನ್ವಿನೂ ಸ್ಕೂಲ್ಗೆ ಹೋಗ್ತಿಲ್ಲ. ಅಯ್ಯೋ ಇದು ಮೊದಲೇ ಗೊತ್ತಿದ್ರೆ ನಾನು ಇನ್ನೊಂದು ಸ್ವಲ್ಪ ಆರಾಮಾಗಿದ್ದು ನಿಧಾನ ಕೆಲಸ ಮಾಡ್ಕೊಳ್ತಿದ್ನಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಆದ್ರೂ ಯೂಶಲಿ ಸ್ಕೂಲ್ಗೆ ಹೋಗೋ ಟೈಮ್ ಒಳಗಡೆ ಏನೇನು ಮಾಡಬೇಕು ಅದೆಲ್ಲ ಮಾಡ್ಕೊಳ್ತಾನೆ ಇದ್ದೀನಿ. ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ದೆ. ಸರಿ ತಿಂಡಿ ಬೇರೆ ಏನೋ ಪ್ಲ್ಯಾನ್ ಮಾಡಿದ್ದೆ. ಸರಿ ಎನಿವೇ ಸ್ಕೂಲ್ಗೆ ಹೋಗ್ತಿಲ್ವಲ್ಲ ಅದನ್ನೇ ಯಾಕೆ ಮಾಡಬೇಕು ಅಂತ ಹೇಳಿ ನಾನು ಸಿಂಪಲಾಗಿ ಇಲ್ಲಿ ರವೆ ಮತ್ತು ಗೋಧಿ ಹಾಕ್ಕೊಂಡು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇದು ಯೂಶಲಿ ನಂದು ವೀಕೆಂಡ್ ಬ್ರೇಕ್ಫಾಸ್ಟ್ ಇದು. ಬಟ್ ಇವತ್ತಿಬ್ಬರು ಮನೇಲಿ ಇರ್ತಾರಲ್ಲ, ಆ್ಯಂಡ್ ನಮ್ಮ ಮನೇಲಿ ಈ ತಿಂಡಿನ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ರವೆ ಗೋಧಿ ದೋಸೆ ಮತ್ತು ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಪಲ್ಯ ಮಾಡಿಟ್ಬಿಟ್ಟು ಅದಾದಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ನಾನ ಎಲ್ಲ ಮಾಡಿದ್ಮೇಲೆ ಮತ್ತೆ ಅಡುಗೆ ಮನೆಗೆ ಬಂದು ಇದೆಲ್ಲ ಮಾಡೋಷ್ಟ್ರಲ್ಲಿ ಮತ್ತೆ ಸುಸ್ತಾಗುತ್ತೆ, ಮತ್ತು ತಿಂಡಿ ತಿನ್ನೋಕೆ ತಡ ಆಗೋಗುತ್ತೆ. ಅದಕ್ಕೆ ಸ್ನಾನಕ್ಕೆ ಮುಂಚೆನೇ ಇದೆಲ್ಲ ಮಾಡಿಟ್ಬಿಟ್ರೆ ಅದಾದಮೇಲೆ ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಟ್ಟು ಡೈರೆಕ್ಟಾಗಿ ತಿಂಡಿ ತಿನ್ಕೊಂಬಿಡ್ಬೋದು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದೇನು ರೆಸಿಪಿ ನಾನು ಶೇರ್ ಮಾಡ್ತಿಲ್ಲ, because ತುಂಬಾ ಸಿಂಪಲ್, ಎಲ್ಲರಿಗೂ ಗೊತ್ತೇ ಇರುತ್ತೆ. ಆ್ಯಂಡ್ ಈರುಳ್ಳಿ ಟೊಮ್ಯಾಟೊ ಪಲ್ಯ ಅಂತೂ ಅದೇನು ಎಲ್ರಿಗೂ ಮಾಡ್ತಾರೆ. ಸೊ ಹಾಗಾಗಿ ಆ ರೆಸಿಪಿಗಳೇನೋ ಶೇರ್ ಮಾಡ್ತಿಲ್ಲ, ಜಸ್ಟ್ ಹಾಗೆ ವೀಡಿಯೋ ಸುಮ್ಮನೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನೊಂದು ವಿಷಯ ಏನು ಅಂತಂದರೆ ನಂದು 2 ಟ್ರೈಮಿಸ್ಟರ್ಸ್ ಸಕ್ಸಸ್ಫುಲಿ ಮುಗಿಸ್ಬಿಟ್ಟಿದ್ದೀನಿ. ಸೊ 6 ತಿಂಗಳು ಮುಗ್ದು 7ನೇ ತಿಂಗಳಿಗೆ ಎಂಟರ್ ಆಗಿದ್ದೀನಿ. ಸೊ 7ನೇ ಥರ್ಡ್ ಟ್ರೈಮಿಸ್ಟರ್ ಇದು. ಸೊ ಫಸ್ಟ್ ಟ್ರೈಮಿಸ್ಟರ್ ಮತ್ತು ಥರ್ಡ್ ಟ್ರೈಮಿಸ್ಟರ್ ಅನ್ನೋದು ಸ್ವಲ್ಪ ಹುಷಾರಾಗಿರಬೇಕು ಅಂತಾರೆ. ಸೊ ಸೆಕೆಂಡ್ ಟ್ರೈಮಿಸ್ಟರ್ ಅನ್ನೋದು ಒಂದು ಹನಿಮೂನ್ ಪೀರಿಯಡ್ ಥರ ಇರುತ್ತೆ, ಆರಾಮಾಗಿ ಏನೂ ಕಾಂಪ್ಲಿಕೇಶನ್ಸ್ ಇಲ್ಲದೆ ಸ್ವಲ್ಪ ಆರಾಮಾಗಿರ್ಬೋದು. ಸೊ ಲಾಸ್ಟ್ ಟ್ರೈಮಿಸ್ಟರ್ ಅಂದರೆ 7ನೇ ತಿಂಗಳಿಂದ ಸ್ವಲ್ಪ ಬಾಡಿನಲ್ಲೂ ಚೇಂಜಸ್ ಆಗುತ್ತೆ, ಮಗು ಬೆಳವಣಿಗೆನೂ ಇನ್ಮೇಲೆ ಜಾಸ್ತಿ ಆಗುತ್ತೆ. ಸೊ ಸ್ವಲ್ಪ ಹುಷಾರಾಗಿರಬೇಕು. ಆ್ಯಂಡ್ ಸುಸ್ತು, ಆಯಾಸ ಅದೆಲ್ಲನೂ ಜಾಸ್ತಿ ಆಗುತ್ತೆ ಇದೆ ಇವಾಗ. I can see the changes, ಸ್ವಲ್ಪ ವ್ಯತ್ಯಾಸ ಇದೆ ಬಾಡಿನಲ್ಲಾಗಿರ್ಬೋದು ಮತ್ತು ಯೂಶಲಿ ಮಾಡೋ ಕೆಲಸಗಳು ಅಷ್ಟು ಸುಲಭವಾಗಿ ಮಾಡೋಕ್ಕಾಗ್ತಿಲ್ಲ. ಇದೆಲ್ಲದರ ಮಧ್ಯೆ ಮನೆಯನ್ನು ಮ್ಯಾನೇಜ್ ಮಾಡಬೇಕಾಗಿದೆ. ಸೊ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ, ಬಟ್ it's okay. ಇನ್ನೊಂದು 3 ತಿಂಗಳು ಅಷ್ಟೇ, ಅದಾದಮೇಲೆ ಬೇರೆ ಥರ ಮತ್ತೆ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಎಲ್ಲದೂ ಚೆನ್ನಾಗಿದೆ, ಎಲ್ಲದೂ ಹೊಸದಾಗಿದೆ ಅನಿಸ್ತದೆ. Because ನಾನು ಮೊದಲನೇ ಪ್ರೆಗ್ನೆನ್ಸಿಲಿದ್ದಾಗ ಈ ಥರ ಯಾವುದೇ ರೆಸ್ಪಾನ್ಸಿಬಿಲಿಟೀಸ್ ಇರಲಿಲ್ಲ, ಮನೆ ಕೆಲಸ ಮಾಡ್ಕೊಳ್ಬೇಕು ಬೇಗ ಅನ್ನೋದೇನೂ ಇರಲಿಲ್ಲ. ನನಗೆ ಯಾವಾಗ ಆಗುತ್ತೋ ಆವಾಗ ಮಾಡ್ಕೊಳ್ಬೋದಿತ್ತು. ಆದರೆ ಇವಾಗ ಸಮನ್ವಿ ಇರೋದ್ರಿಂದ, ಅವಳು ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಅವಳ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗತ್ತೆ. Because ಅವಳ ಕಡೆ ಗಮನ ಕೊಡದೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಪುಟ್ಟ ಮಕ್ಕಳಲ್ವ, ಸೊ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಆದಷ್ಟು ಅವಳ ಕಡೆ ಗಮನ ಕೊಡೋದು, ಅವಳ ಕಡೆ ಜಾಸ್ತಿ ಕೇರಿಂಗು, ಅವಳಿಗೆ ಏನೇನು ಮಾಡ್ತಿದ್ದೋ ಇಷ್ಟು ದಿನ ಅದು ಯಾವುದನ್ನು ಮಿಸ್ ಮಾಡ್ದಂಗೆ ಪ್ರತಿಯೊಂದನ್ನು ಮಾಡಿಕೊಂಡು ಅದ್ರ ಜೊತೆಗೆ ಮನೆ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕಾಗಿದೆ.
ಜಾನಕಿ ವಲ್ಲಭಂ ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ.
ತಿಂಡಿ ಎಲ್ಲ ಮಾಡಿಟ್ಟು ಅದಾದಮೇಲೆ ಸಮನ್ವಿಗೂ ಸ್ನಾನ ಮಾಡಿ ಅವಳನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಈಗ ದೇವ್ರಿಗೆ ಒಂದು ಸ್ವಲ್ಪ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ನಾನು ತಿಂಡಿ ತಿನ್ನಬೇಕು. ಅಷ್ಟರಲ್ಲಿ ನೆನ್ನೆ ಹಾಕಿದ ಹೂವೆಲ್ಲ ತೆಗೆದು ಮತ್ತೆ ಫ್ರೆಶ್ ಆಗಿ ಹೂ ಕೊಯ್ಕೊಂಬರೋಣ ಅಂತ ಹೋಗಿದ್ದೀನಿ. ಹೂಗೇನು ಇವಾಗ ಆದರೆ ಏನಂತಂದರೆ 1-2 ಗಿಡದ ಮಾತ್ರ ಬಿಡ್ತದೆ, ಮಿಕ್ಕಿದ 2 ದಾಸವಾಳ ಯಾಕೋ ಹೂವೇ ಬರ್ತಲ್ಲ, ಯಾಕಂತಲೇ ಗೊತ್ತಾಗ್ತಿಲ್ಲ. ಸೇಮ್ ಆರೈಕೆ ಎಲ್ಲದಕ್ಕೂ ಮಾಡ್ತಾಯಿದ್ದೀವಿ, ಆದರೆ 2 ದಾಸವಾಳ ಗಿಡಗಳು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಮಿಕ್ಕಿದ 2 ಸ್ವಲ್ಪ ನಿಧಾನಕ್ಕೆ ವಾರದಲ್ಲಿ ಒಂದು ದಿವಸ 2 ದಿವಸ ಮಾತ್ರ ಹೂವು ಬಿಡ್ತಾ ಇದೆ. ಎಲ್ಲ ಗಿಡಗಳು ಒಂದೇ ಥರ ಇರಲ್ಲ ಅಲ್ವಾ, ಸೊ ಪ್ರತಿಯೊಂದೂ ವ್ಯತ್ಯಾಸ ಇರುತ್ತೆ. ಆದರೆ ಆರೈಕೆ ಮಾತ್ರ ನಾವು ಎಲ್ಲದಕ್ಕೂ ಒಂದೇ ಥರನೇ ಮಾಡ್ತಾಯಿದ್ದೀವಿ. ಸೊ ಪ್ರತಿಯೊಂದು ಡಿಫರ್ ಆಗೇ ಆಗುತ್ತೆ. ಇನ್ನೊಂದು ಖುಷಿ ಏನಂತಂದರೆ ಮನೇಲೇ ಬಿಟ್ಟಿರೋ ಹೂವಿಂದ ದೇವ್ರಿಗೆ ಪೂಜೆ ಮಾಡೋದು ಏನೋ ಒಂಥರ ಸಮಾಧಾನ. ಸೊ ಇದನ್ನು ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ಅದೇನೋ ಒಂಥರ ಖುಷಿ ನನಗೆ ನಮ್ಮ ಮನೇಲಿ ಬಿಟ್ಟು. ಅದು ನನಗೆ ಇವಾಗಿಂದ ಅಲ್ಲ, ಮೊದಲಿಂದನೂ ಒಂದು ಆಸೆ, ನಮ್ಮ ಮನೇಲಿ ಒಂದು ಪುಟ್ಟ ತೋಟ ಮಾಡ್ಕೊಳ್ಬೇಕು, ಅಲ್ಲಿ ಜಾಸ್ತಿ ಹೂವಿನ ಗಿಡಗಳು ಹಾಕಬೇಕು, ಆ ಹೂವಿಂದನೇ ನಮ್ಮ ಮನೆ ದೇವರಿಗೆ ನಿತ್ಯ ಪೂಜೆ ಮಾಡಬೇಕು, ಅದು ಮನೇಲಿ ಬೆಳೆದಿರೋ ಹೂವಿಂದ ಅಂತ ಹೇಳಿ. ಆಗೆಲ್ಲ ನಾವು ಮಂಗಳಗೌರಿ ಪೂಜೆ ಎಲ್ಲ ಮಾಡಬೇಕಾದ್ರೆ ಎಷ್ಟು ಥರ 5-6 ಥರ ಎಲೆ ಎಲ್ಲ ಬೇಕಾಗೋದು. ಸೊ ಅಷ್ಟು ಸಿಗ್ತಾ ಇರಲಿಲ್ಲ ಅವಾಗೆಲ್ಲ, ಪಾಟಲ್ಲಿ ಕಿತ್ಕೊಂಡು ಬರ್ತಾಯಿದೆ. ಆದರೆ ಈಗ ಮಂಗಳಗೌರಿ ಪೂಜೆನೇ ಇಲ್ಲ, ಆದರೆ ಎಷ್ಟು ಥರ ಹೂವು ಮನೆಯಲ್ಲೇ ಬಿಡ್ತಾಯಿದೆ. ಸಂಪಿಗೆ ಇದೆ, ದಾಸವಾಳ ಇದೆ, ನಂಜುಬಟ್ಲಿದೆ, ಕಾಕಡ, ಕನಕಾಂಬ್ರ, ಪ್ರತಿಯೊಂದು ಹೂವು ಮನೆಯಲ್ಲೇ ಬಿಡುತ್ತೆ. ಅದೇನೋ ಒಂಥರ ಖುಷಿ. ದೊಡ್ಡ ವಿಷಯ ಏನಲ್ಲ, ಆದ್ರೂ ಪುಟ್ಟ ವಿಷಯನೂ ಅಂದ್ಕೊಂಡಿದ್ದಾದರೆ ಎಂಥವ್ರಿಗಾದರೂ ಖುಷಿ ಆಗುತ್ತೆ ಅಲ್ವಾ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ರೆ ನನ್ನ ಬೆಳಗಿನ ರೊಟೀನ್ ಮುಗಿಯುತ್ತೆ. ಮತ್ತು ಸೆಕೆಂಡ್ ಶಿಫ್ಟ್ ಮಧ್ಯಾಹ್ನದ ರೊಟೀನ್ಗೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಬ್ರೇಕ್ ತಗೊಂಡು ಅಷ್ಟೇ.
ಹಾಯ್. ಸೊ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲನೂ ಆಯಿತು ತಿಂದು. ಈಗ ಹೀಗಿರುತ್ತೆ ಯೂಶ್ವಲಿ ನನ್ನ ಮಾರ್ನಿಂಗ್ ರೊಟೀನ್ಸು. ಇವತ್ತು ಮನ್ವಿ ಸಡನ್ನಾಗಿ ಚಕ್ಕರ್ ಹಾಕ್ಬಿಟ್ಲು, ಸೊ ಸ್ವಲ್ಪ ಸ್ಲೋಗಾಯಿತು, ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಬೇಗ ಆಗಿರೋದು. ಸೊ ಯೂಶ್ವಲಿ ಇದೇ ಥರ ಇರುತ್ತೆ, ಕೆಲವು ದಿನ ಕೆಲವು ಚೇಂಜಸ್ ಇರುತ್ತೆ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ತಿಳಿಸಿ ಕಮೆಂಟ್ಸಲ್ಲಿ ಹೇಗೆ ಅನಿಸ್ತು ಅಂತ, ಸರಿನಾ? ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ. Take care, bye.